ಕೆಲವೊಂದ್ಸಲ ಫೈನಾನ್ಸ್ಗಳು ತೊಗೊಂಡಿರ್ತಾರೆ, ಆ ಕಡೆ ನನ್ನ ಫೋನ್ ಬರುತ್ತೆ, ಈ ಅಮ್ಮನ ಅಕ್ಕನ್ ಎಲ್ಲೋ ಇದೆಯಾ ಬೋ ಮಗನೇ ಸು ಮಗನೇ, ನನ್ಗೂ ಫೈನಾನ್ಸ್ ಕಟ್ಟಕ್ಕಾಗಲ್ವಾ, ದುಡ್ಡು ಯಾಕೋ ತಗೊಂಡೆ ನೀನು, ಈ ಕಟ್ಟಕ್ಕಾಗಲ್ವ, ಎಲ್ಲೋ ಇದೆಯಾ ನೀನು, ಯಾರಿಗಾರು ಹೇಳ್ಕೋಗಿ ಏನೂ ಮಾಡೋಕ್ಕಾಗಲ್ಲ ನೀನು ಅಂತ ಅನ್ನೋದು ಇವೆಲ್ಲ ಆಗದಿರೋಂಥ ಕತೆ. ಸೊ ನಮಗೂ ಕೂಡ ಆ ರೆಕಾರ್ಡ್ಗಳು ಕಳಿಸ್ಕೊಟ್ಟು ಅದನ್ನು ಪ್ಲೇ ಮಾಡ್ತಾ ಹೋಗ್ತೀವಿ. ಯಾವಾಗ ಇದು ಜಾಸ್ತಿ ಪ್ಲೇ ಆಗ್ತಾ ಹೋಗುತ್ತೋ ಅವಾಗ ಅವ್ರುಗಳು ಕಂಟ್ರೋಲ್ ಆಗುತ್ತೆ ಅಲ್ವಾ?
ಎಕ್ಸಾಕ್ಟ್ಲಿ
ಎಸ್. ಎಲ್ಲಿ ಆಫೀಸು ಅಂತ ಕೇಳಿದ್ರೆ ಕೆಲವು ಅವ್ರ ಅಡ್ರೆಸ್ ಹೇಳಿಲ್ಲ. ಕೆಲವೊಂದ್ ಕಡೆ ನಾವೇ ಹುಡ್ಕೊಂಡೋದ್ರು ಆ ಅಡ್ರೆಸ್ನಲ್ಲಿ ಅವ್ರುಗಳಿರಲ್ಲ.
ಸರ್, ಈಗ ಅದು ಏನಾಗುತ್ತೆ ಅಂದರೆ, ಕೆಲವೊಂದು ಈಗ ಕಾಮನ್ ಬೇಸಿಕಲಿ ಏನಾಗಿದೆ ಅಂದರೆ, ನಮ್ಮ ಸೊಸೈಟಿಯಲ್ಲಿ ಎಲ್ಲ ಫೈನಾನ್ಷಿಯಲಿಂದ ಗಾಡಿ ತೊಗೊಳ್ಳೋದು.
ಹೌದು ಹ್ಮ್
ಒಂದು ಟೂ ವೀಲರ್ ಆದ್ರು ತೊಗೋಬೋದು, ಇಲ್ಲ ಫೋರ್ ವೀಲರ್ ಆದ್ರು ತೊಗೋಬೋದು, ಡಿಪೆಂಡ್ ಅಪಾನ್ ನಮ್ಮ ಪ್ರೊಫೈಲ್.
ತಗೋಬೋದು. ಅವ್ನು ಸಾವಿರ ಇರಲಿ, ಲಕ್ಷಾಂತರ ರೂಪಾಯಿ ಇರಲಿ, ಅವನು ಸಾಲದಲ್ಲ ಜಾಸ್ತಿ ತಗೊಳ್ಳೋದು ಹೇಳ್ಬೇಕು ಅಂದ್ರೆ.
ಹೌದು, ಇದು ಡಿಪೆಂಡ್ಸ್ ಅಪಾನ್ ನಮ್ಮ ಪ್ರೊಫೈಲಲ್ಲಿ ನಾವು ನಮ್ಮ ಒಂದು ಬೇಸಿಕ್ ನೀಡ್ಸ್ಗೋಸ್ಕರ ನಾವು ಪರ್ಚೇಸ್ ಮಾಡ್ತೀವಿ ವೆಹಿಕಲ್ಸ್.
ಹ್ಮ್ ಹ್ಮ್ ಹ್ಮ್
ಸೊ ವೆಹಿಕಲ್ಸ್ ಬಂದಾಗ ಯು ಎಸ್ ಎಲ್ಲ ಯಾರ ಹತ್ರನೂ ಹಂಡ್ರೆಡ್ ಪರ್ಸೆಂಟ್ ಫುಲ್ ಕ್ಯಾಶ್ ಇರಲ್ಲ. ಇನ್ ಕೇಸ್ ಕ್ಯಾಶ್ ಇದ್ರೂ we need to follow the legal rules, R B I guidelines.
ಹೌದು correct. ಹಾಂ
ಕೆಲವರು ಎಲ್ಲರೂ ಸ್ಟಾರ್ಟಿಂಗಿಂದ ಬಂದಿರೋರಿಗೆ ಒಂದು ಕನಸಾಗಿರುತ್ತೆ, ಒಂದು ಗಾಡಿ ತೊಗೊಳೋದಾಗಲಿ, ಒಂದು ಕಾರ್ ತೊಗೊಳೋದಾಗಲಿ, it will be very big dream.
ಹ್ಮ್ ಹ್ಮ್ hmm ಹೌದು ಹೌದು
ಸೊ ಅದೊಂದು ಎಷ್ಟೋ ವರ್ಷದಿಂದ ದುಡ್ದು ಮಾಡಿ ಸೇವ್ ಮಾಡಿಕೊಂಡು ಒಂದು ಡೌನ್ ಪೇಮೆಂಟ್ ಮಾಡ್ತಾರೆ.
ಹ್ಮ್ ಹೌದು
ಡೌನ್ ಪೇಮೆಂಟ್ ಮಾಡಿಬಿಟ್ಟು ಇಮಿಡಿಯೇಟ್ ಆಗಿ ಅವ್ರಿಗೆ ವಿಲ್ಫುಲ್ ಆಗಿರುವಂಥ ಒಂದು ಕಂಪನೀಸ್ ಆಗಲಿ, ಅವ್ರಿಗೆ ಯಾವುದು ಮೈಲೇಜ್ ಬರುತ್ತೆ ಅಂತ ಗಾಡಿಗಳನ್ನ ಅವ್ರು ಕಷ್ಟಪಟ್ಟು ತೊಗೊಂಡು ಒಂದು ಫೈನಾನ್ಸ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಈಗ ನಮಗೇನು ಬೇಸಿಕಲಿ ಏನಾಗಿದೆ ಅಂದರೆ, ಪಬ್ಲಿಕಲ್ಲಿ ಫೈನಾನ್ಸ್ ಅಂತ ಬಂದಾಗ, ಓ ನಾನು ಇಲ್ಲಿ ಲೋನ್ ಕೊಡ್ತೀನಿ, ನಾನು ಇಷ್ಟು ಕೊಡ್ತೀನಿ, ಒಂದು ಒ ಟಿ ಪಿಯಲ್ಲಿ ಕೊಡಿ, ನಾನು ಲೋನ್ ಮಾಡಿಸ್ಕೊಡ್ತೀನಿ.
ಹ್ಮ್ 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 Correct.
They are voluntarily they are giving the advertisement in front of display.
ಹಾಂ ಹೌದು ಹೌದು ಹೌದು
ಒಳ್ಳೆ ಟಾಪ್ ರೆಪ್ಯೂಟೆಡ್ ಫೈನ್ಸ್ ಇದು ಫಿನಾನ್ಸ್ ಕ್ರಾಪ್ ಅದು ಇದು ಅಂದ್ಬಿಟ್ಟು ಹೇಳ್ಬಿಟ್ಟು ಅವರು ಡಿಸ್ಪ್ಲೇ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು
ಸೊ ಡಿಸ್ಪ್ಲೇ ಮಾಡಿದಾಗ ನಮ್ಮ ಕಸ ಯಾರು ಸೊಸೈಟಿ ಪೀಪಲ್ಸ್ ಯಾರು ಇರ್ತೀವಿ, ನಾವೆಲ್ಲ ಅಟ್ರಾಕ್ಟ್ ಆಗ್ತೀವಿ.
ಹ್ಮ್ Correct.
There are many many n numbers companies, not only one finance company.
ಹೌದು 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 ಹ್ಮ್ ಹ್ಮ್
ಆ ಥರ ರೆಪ್ಯೂಟೆಡ್ ಕಂಪನೀಸ್ಗಳು ನಮಗೆ ಡಿಸ್ಪ್ಲೇ ಬಂದಾಗ ನಾವು ರೆಫರೆನ್ಸ್ ಆಗಿ ಥ್ರೂ ಕಮ್ಯುನಿಕೇಟ್ ನಾವು ಕಮ್ಯುನಿಕೇಟ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಸೊ ಕಮ್ಯುನಿಕೇಟ್ ಮಾಡೋ ಟೈಮಲ್ಲಿ ನಮಗೆ ಲೋನ್ ಸ್ಯಾಂಕ್ಷನ್ ಆಗುತ್ತೆ ಇಂಡಿವಿಜುವಲ್ ಪ್ರೊಫೈಲ್ ಮೇಲೆ.
ಹ್ಮ್ ಹ್ಮ್
Aadhaar verification, PAN verification, including ನಿಮ್ಮದು bank statement, whether that person ಅವರು ಅವರು ಕಟ್ಟಕ್ಕೆ ಇದೆಯಾ ಇಲ್ಲ ಅಂತ ಎಲ್ಲ ನೋಡಿ ಮಾಡಿನೇ ಅವರು ತಗೊಬಂದು ಕೊಡ್ತಾರೆ.
okay ಹೌದು ಸಿಬಿಲ್ ಸ್ಕೋರು. ಹಾಂ ಹ್ಮ್
ಅದೆಲ್ಲ ವೆರಿಫೈ ಆದಮೇಲೆ. ಬಟ್ ಒನ್ ಸೆಟ್ ಆಫ್ ಇಷ್ಟು ವಾರ ಇಷ್ಟು ಮಾತ್ರ ನಮಗೆ ಒಂದು ಸಿನಿ ಪಟ್ ಸಿನಿಮಾ ಟೈಪ್ ಅಂತ ನಮ್ಗೆ ಕಾಣಿಸ್ಬೋದು.
ಹ್ಮ್ ಹ್ಮ್
But the thing after that, ಈಗ ನಾವು ಈಗ ಐದು ವರ್ಷ ಲೋನ್ ತೊಗೊಂಡಿರ್ತೀನಿ, ನಾಲ್ಕು ವರ್ಷ ಜಂಟ್ಲಾಗಿ ನನ್ನ ಪ್ರೊಫೈಲ್ ಹಿಟ್ ಆಗದೆ ನಾನು ಕಟ್ಕೊಂಡ್ ಬಂದಿರ್ತೀನಿ.
ಕರೆಕ್ಟ್. ಹ್ಮ್ ಕಟ್ಕೊಂಬಂದಿರ್ತೀರಿ. ಹ್ಮ್
ಸಮಥಿಂಗ್ ಅಪ್ಸ್ ಆ್ಯಂಡ್ ಡೌನ್ಸ್ ಆಗುತ್ತೆ. ಈಗ ಕೋವಿಡ್ ಪ್ಯಾಂಡಮಿಕಲ್ಲಿ ಏನಾಯಿತು ನಮ್ಗೆ ಆಲ್ರೆಡಿ ಬೆಸ್ಟ್ ಎಕ್ಸಾಂಪಲ್.
ಹೌದು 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 ಹ್ಮ್ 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 ಹ್ಮ್
ಸೊ ಆ ಅಪ್ಸ್ ಆ್ಯಂಡ್ ಡೌನ್ ಆ ಟೈಮಲ್ಲಿ ಕಟ್ಟಕ್ಕಾಗಲ್ಲ. All of a sudden government ಇದಾಗುತ್ತೆ, ಏನೋ ಒಂದು ಆ್ಯಕ್ಷನ್ ಆಗುತ್ತೆ, ಇಲ್ಲ ಪರ್ಸ್ನಲಿ ಹೆಲ್ತ್ ಪ್ರಾಬ್ಲಮ್ ಆಗ್ಬೋದು, ಇಲ್ಲ ಏನು ಇಲ್ಲ, ಅವಾಗ ಏನು ಮಾಡೋದು, what is the procedure?
hmm ಹ್ಮ್ ಹ್ಮ್ ಹೌದು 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 Hmm
So ಈಗ ಕಮ್ಮಿಂಗ್ ಈ ಒಂದು ಟೈಮಲ್ಲಿ ಸೊ ನಮಗೆ ಈಗ ಏನಾಗಿದೆ, ಒಂದು ಕಾಲ್ ನಂಬರು ಅಟ್ಯಾಚ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಟ್ಯಾಚ್ ಆದಾಗ loan I D, loan customer name ಎಲ್ಲ ಡಿಸ್ಪ್ಲೇ ಆಗುತ್ತೆ.
correct, ಎಲ್ಲ ಡಿಸ್ಪ್ಲೇ ಆಗುತ್ತೆ.
ಆ ಡಿಸ್ಪ್ಲೇ ಆದಾಗ ನಮಗೆ ಅದು ಒಂದು ಬಕೆಟ್ ಲಿಸ್ಟ್ ಅಂತ ಹಾಕ್ತಾರೆ.
ಹಾಂ, ಆ ಒಂದು ಫೋನ್ ಕಾಲಲ್ಲೇ. ಹಾಂ ಹ್ಮ್
ನಾನ್ ಪೇಮೆಂಟ್ ಬಂದಾಗ ನಾನ್ ಪೇಮೆಂಟ್ ಬಂದಾಗ ಅದು ಅವ್ರ ಪ್ರೋಟೋಕಾಲ್ಸ್ ಪ್ರಕಾರ ಬಕೆಟ್ ಲಿಸ್ಟ್ಗೆ ಹಾಕಿ, ಇಲ್ಲ ಒಂದು ಗಾಡಿ ಟ್ರೇಸ್ ಮಾಡಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದು ಬಿಟ್ಟರೆ ನೆಕ್ಸ್ಟ್ ಅದು ಏನು ನೆಕ್ಸ್ಟ್ ಫರ್ದರ್ ಏನಿದೆ, ಆ ಒಂದು ವೆಹಿಕಲ್ಸ್ ರಿಲೇಟೆಡ್ ಪರ್ಸನ್ ಸಿಕ್ಕಿದಾರಾ, ಇಲ್ಲ ಅದು ಗಾಡಿ ಸೀಸ್ ಮಾಡಬೇಕಾ, ಇಲ್ಲ ಅವ್ರಿಗೆ ಯಾವ ರೀತಿಯಾದ ಮಾತಾಡಬೇಕು ಅನ್ನೋದು ಒಂದು ಏಜೆನ್ಸಿ ಅಪಾಯಿಂಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಸೊ ನ್ಯಾಷನಲ್ ಇಲ್ಲಿ ಕೆಲವೊಂದು ಕಂಪನೀಸಲ್ಲಿ ನ್ಯಾಷನಲ್ ಇಂದ ಹಿಡಿದು ರೀಜನಲ್ ಇಂದ ಹಿಡಿದು ಸಿಟಿವರೆಗೂ ಅವರು ಡಿವೈಡ್ ಮಾಡ್ತಾರೆ ಕಂಪನೀಸಲ್ಲಿ.
ಹ್ಮ್ ಹ್ಮ್ ಓಕೆ ಹಾಂ ಹ್ಮ್ ಹ್ಮ್
ಈಗ ಯಾರೋ ಒಬ್ರು, ಈಗ ನಾನೊಂದು ಫಾರ್ ಎಕ್ಸಾಂಪಲ್ ಒಂದು ಗಾಡಿ ತೊಗೊಂಡಿದ್ದೀನಿ ಅಂತೇಳಿ, ನಾನು ಕಟ್ಟಿಲ್ಲ, ಎರಡರಿಂದ ಮೂರು ತಿಂಗಳು ಕಟ್ಟಿಲ್ಲ.
ಹ್ಮ್ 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 ಕಟ್ಟಿಲ್ಲ.
ಸೊ ನನಗೊಂದು ಕಾಲ್ ಬರುತ್ತೆ.
ಹ್ಮ್
ನಾನು ಕಾಲ್ ಮಾಡಿಬಿಟ್ಟು ಯಾರು ನೀವು, so for example X Y Z person name ಹೇಳ್ತಾರೆ, ನೀವು ಅವರೇನಾ, ಲೋನ್ ಯಾಕೆ ಕಟ್ಟಿಲ್ಲ ನೀವು, ಏನು ಕಟ್ಟಿಲ್ಲ, ಏನು ಸಿಂಗುಲರಾಗಿ ಮಾತಾಡ್ತಾರೆ.
ಎಸ್ ಹ್ಮ್ ಹೌದು. ಹ್ಮ್ ಹೌದು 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 ಕರೆಕ್ಟ್.
ಅವ್ರ ಬಿಹೇವಿಯರ್ ರೂಡ್ ಇರುತ್ತೆ, ಥ್ರೆಟ್ ಮಾಡ್ತಾರೆ, ನೀನು ಏನೇ ಇದ್ರು ಯಾರೇ ಇದ್ರು ಇಲ್ಲಿ ಬಂದು ಮಾತಾಡು, ನೀನು ಕಟ್ಟು ಮಾಡು, ಆ ಏನಿದೆ ಕಾನ್ಸಿಕ್ವೆನ್ಸ್ ಮಾಡ್ತೀನಿ.
ಮಾತಾಡು. ಹಾಂ ಹೌದು ಹೌದು ಹೌದು. ನೀನು ಎಲ್ಲೋಗ್ತೀಯ ಹೋಗು ನೋಡ್ತೀನಿ.
ನಮಗೆ ಗೊತ್ತಾಗಲ್ಲ ಯಾರು ಅಂತ.
ಕರೆಕ್ಟ್. ಹ್ಮ್
ಈಗ ಲಿಟ್ರ ಲಿಟ್ರೇಚರ್ ಇರೋರಿಗೆ ನಮ್ಗೆ ಅಂಡರ್ಸ್ಟ್ಯಾಂಡ್ ಆಗಲ್ಲ ನಮ್ಗೆ ಏನಂತ.
ಆಗಲ್ಲ.
ನಮ್ಗೆ ಯಾವಾಗ ಏನಾಗುತ್ತೆ, all of a sudden panic start ಆಗುತ್ತೆ.
ಕರೆಕ್ಟ್. hmm hmm ಹ್ಮ್ ಹ್ಮ್
ಸೊ ಹೆಲ್ತ್ ಇಶ್ಯೂಸ್ ಇರೋರಿಗೆ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ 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 ಹೌದು.
ಸೊ ಈ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಪರ್ಸ್ನಲಿ ಅವರಿಗೆ ಮನೇಲಿ ಇರ್ಬೋದು, ಆಫೀಸಲ್ಲಿ ಇರ್ಬೋದು, ಪಬ್ಲಿಕಲ್ಲಿ ಇರ್ಬೋದು, ಸಡನ್ ಲಾಸ್ ಆಗುತ್ತೆ. So whether it is in a legally provision ಇದೆಯಾ, ಅವ್ರಿಗೆ ಅಷ್ಟು ಅಬ್ಸಲ್ಯೂಟ್ ರೈಟ್ ಕೊಟ್ಟಿದ್ದಾರಾ, ರಫ್ ಅಂಡ್ ಟಫ್ ಮಾತಾಡಿ ಒಬ್ಬರದು ಡಿಗ್ನಿಫೈಡ್, ಯಾಕಂದ್ರೆ ಕಾನ್ಸ್ಟಿಟ್ಯೂಷನಲ್ ಲಾ ಪ್ರಕಾರ ನಾವು ಏನು ಫಂಡಮೆಂಟಲ್ ರೈಟ್ಸ್ ಅಂಡ್ ಡ್ಯೂಟೀಸ್ ಇದೆ, ಒಬ್ಬರಿಗೂ ನಾವು ಕೆಳ ಇದರಲ್ಲಿ ನೋಡಂಗೆ ಇಲ್ಲ.
ಕರೆಕ್ಟ್. ಹೌದು. ಹ್ಮ್ ಮಾತಾಡೋಕೆ ಹ್ಮ್ ಯಾರ ಮರ್ಯಾದೆನೂ ಕಳೆಯೋ ಹಾಗಿಲ್ಲ. ಹಾಂ ಮಾ ನೋಡೋಗಿಲ್ಲ, ಮಾತಾಡೋಂಗಿಲ್ಲ. ಹ್ಮ್
ಒಂದು ಅವ್ರಿಗೆ ಆದ ಡಿಗ್ನಿಫೈಡ್ ಲೈಫ್ ಇದೆ, ಒಂದು ರೆಪ್ಯುಟೇಷನ್ ಇದೆ.
ಹ್ಮ್
ಸೊ ಕಸ್ಟಮರ್ ಅಂದ್ರೆ ಕಸ್ಟಮರ್ ಇಂದಾನೆ finance, they are the kings.
hmm hmm ಹೌದು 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 ಹ್ಮ್ ಅಲ್ವಾ?
ಈ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ಬಿಟ್ಟು ಕಿಂಗ್ ಕ್ರೌನ್ ಕಿತ್ಕೊಂಡು ತುಳಿಯೋದಲ್ಲ.
ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್ ಎಲ್ಲ ಕೊಟ್ಬಿಟ್ಟು, ಅಲ್ಲ ಅಟ್ರಾಕ್ಟ್ ಮಾಡ್ಬಿಟ್ಟು ಸಾಲ ಕೊಟ್ಬಿಟ್ಟು.
ಎಕ್ಸಾಕ್ಟ್ಲಿ, ಅದನ್ನ ನಾವು ಕೆಳಗಾಕೊಂಡು ತುಳಿಯೋದು, that is not the way.
ಹಾಂ ಹಾಂ
ಆಗ ನಮಗೆ ನಾವು ಒಂದು ಸರ್ಟನ್ ಕೇಸಸ್ ಅಲ್ಲಿ ಕಮ ಕ್ರಾಸ್ ಆದಾಗ, so we got to know that ಯಾರೋ ಒಬ್ರು ಏಜೆನ್ಸಿ ಕೊಟ್ಟಿರ್ತಾರೆ, ಅದು ಅಗ್ರಿಮೆಂಟ್ ಆಗಬೇಕು.
hmm hmm ಹ್ಮ್ ಓಕೆ ಹಾಂ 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 ಓಕೆ ಹಾಂ ಕರೆಕ್ಟ್.
ಕಂಪನಿ ನೇಮ್ ಇಂದ ಹಿಡಿದು ಏಜೆನ್ಸಿ ಅಗ್ರಿಮೆಂಟ್ ಆಗಬೇಕು. ಏಜೆನ್ಸಿ ಅಂಡರ್ ಕೆಳಗೆ ಸಬ್ ಕ್ಲಾಸಲ್ಲಿ ಬಂತು ಅಂದ್ರೆ ಆ ಒಂದು ಟೀಮ್ ಅಪಾಯಿಂಟ್ ಮಾಡ್ತಾರೆ.
ಹಾಂ
ಸೊ ಇವರಿಗೆ ಕಂಪ್ಯೂಟರ್ ವರ್ಕ್ಸ್ ಕೊಟ್ಟಿರ್ತಾರೆ, ಡಿಸ್ಪ್ಲೇ ಕೊಟ್ಟಿರ್ತಾರೆ, ಎಲ್ಲ ಒಂದು ಕಂಪನಿಯಲ್ಲಿ ಎಲ್ಲ ಏನೇನು ಯಾರು ಎಷ್ಟು ಜನ ವರ್ಕ್ ಮಾಡ್ತಾರೆ ಅವ್ರದ್ದೆಲ್ಲ minimum details as per rules ಪ್ರಕಾರ ಎಲ್ಲ ಪರ್ಸೆಂಟ್ ಡೀಟೇಲ್ಸ್ ಇರಬೇಕು, ರಿಜಿಸ್ಟರ್ ಆಗಿರಬೇಕು.
ಹಾಂ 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 ಓಕೆ ಹ್ಮ್ ಓಕೆ ಎಲ್ಲಿ ಕರೆಕ್ಟ್. ಒಂದು ಕಂಪ್ನಿನ ಒಂದು ಪರ್ಸನಲ್ ಎಲ್ಲ ಡೀಟೇಲ್ಸ್ ಇರಬೇಕಲ್ಲಿ. ಹ್ಮ್
ಆಮೇಲೆ ಯಾವ ಯಾವ ಗಾಡಿಗೆ ಇವ್ರು ಏನು ಕಾಲ್ ಮಾಡಿದ್ದಾರೆ, ಎಷ್ಟೊತ್ತು ಮಾತಾಡಿದ್ದಾರೆ, ಏನು ಮಾತಾಡಿದ್ದಾರೆ, ಎಲ್ಲ ರೆಕಾರ್ಡಿಂಗ್ ಇರಬೇಕು.
ಹ್ಮ್ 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 ಎಲ್ಲ ರೆಕಾರ್ಡ್ ಆಗುತ್ತೆ. ಹ್ಮ್ ಹ್ಮ್ ಹ್ಮ್
That is the code of conduct ಅಂತ ನಾವು ಹೇಳ್ತೀವಿ. ಅದನ್ನು ಮೀರಿ ಯಾರು ಮಾಡಿ ಈ ಥರ ಎಲ್ಲ ಮಾಡಿದ್ರೆ that is the next provision ಅವ್ರದ್ದು ಏನು,
ಹ್ಮ್ hmm ಹ್ಮ್ ಹ್ಮ್ ಹ್ಮ್
that is the issue what ಈಗ ಸಾರ್ವಜನಿಕರು ಪ್ರಾಬ್ಲಮ್ ಆಗ್ತಾ ಇದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಸೊ ಈಗ ಆ ಥರ ಸರ್ಟನ್ ಕೇಸಸ್ಸಲ್ಲಿ ನಾವು ಏನು ಮಾಡಬೇಕು?
ಕರೆಕ್ಟ್. ಹ್ಮ್
ಸೊ ಆ ಥರ ಟೈಮಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ ಪ್ಯಾನಿಕ್ ಆಗೋದು ಬೇಡ, just record the call recordings.
ಹ್ಮ್ ಹ್ಮ್ Okay
ನಿಮ್ಮ ಇಮಿಡಿಯೇಟ್ ಜೂರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನಲ್ಲಿ ನಿಮ್ಮ ಒಂದು ಫಾರ್ಮಲ್ ಆಗಿ ಒಂದು ಅಫಿಷಿಯಲ್ ಆಗಿ ಒಂದು ಲೆಟರ್ ಮಾಡಿ, ಇಲ್ಲ ನಿಮ್ಗೆ ಯಾರು ಗೊತ್ತಿಲ್ಲ ಅಂದ್ರೆ ಅಕ್ಕಪಕ್ಕ ಒಂದು ಲೇಟ್ ಮಾಡಿ ಸ್ಟೇಷನ್ಗೆ ರಿಪೋರ್ಟ್ ಮಾಡಿ, ಈ ಥರ ಆಗಿದೆ ಹಿಂಗೆ ಬಂದಿದೆ ಅಂದ್ಬಿಟ್ಟು ಅವ್ರನ್ನ ಟ್ರೇಸ್ ಮಾಡಕ್ಕೆ ಹೇಳಿ.
ಹ್ಮ್ ಹ್ಮ್ ಹಾಂ ವಾಯ್ಸ್ ರೆಕಾರ್ಡ್ ಏನೋ. ಹಾಂ ಹಾಂ ಹ್ಮ್
ಇಲ್ಲಾಂದ್ರೆ ನಿಮ್ಗೆ ಅದ್ರ ಜೊತೆಗೆ with investigation police department investigation officer ಸಪೋರ್ಟಲ್ಲಿ ಅವ್ರು ನಿಮಗೆ ಟ್ರೇಸ್ ಮಾಡಿ ಸಿಮ್ ಡೀಟೇಲ್ಸು, ಕಾಲ್ ಎಲ್ಲಿಂದ ಬಂದಿದೆ, ಯಾವ ಥರ ಬಂದಿದೆ ಅವ್ರು ಟ್ರೇಸ್ ಮಾಡ್ತಾರೆ.
hmm hmm ಹ್ಮ್ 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 ಕರೆಕ್ಟ್.
Then ನಿಮಗೆ ನೆಕ್ಸ್ಟ್ ಏನಾಗುತ್ತೆ, ಅದು ಎಫ್ ಐ ಆರ್ ಕಂಡಕ್ಟ್ ಆಗುತ್ತೆ.
ಓಕೆ. ಅಲ್ಲ, ಕೆಲವೊಂದ್ಸಲ ಆ ಫೋನ್ ನಂಬರ್ ಟ್ರೇಸೇ ಆಗಲ್ಲ, ಅವಾಗ ಅವಾಗ ಚೇಂಜ್ ಮಾಡ್ತಾ ಇರ್ತಾರೆ.
ಅದು ಇಂಟೆನ್ಷನಲಿ ಮಾಡ್ತಾರೆ ಅಂತ ಅರ್ಥ. ಅದು ನಮ್ಗೆ ಯಾವಾಗ ಅದು
ಹ್ಮ್ ಹ್ಮ್. ಬಟ್ ಈ ಥರ ತುಂಬಾ ಸುಮಾರು ಕೇಸಸ್ ಆಗಿದೆ, ಬಟ್ ಯಾವುದು ಬೇಲ್ಸಕ್ಕೆ ಹೋಗಿಲ್ಲ. ಎಷ್ಟೋ ಜನ ನೋಡಿ, ನಿಮ್ಮ ಮನೆಗೆ ಏನೋ ಪೋಸ್ಟ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಅವ್ರ ಹತ್ರ ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಎಲ್ಲ ಪೋಸ್ಟ್ ಹಾಕೊಂಡಿರ್ತಾರೆ.
ಹೌದು
ಮನೆಗೆ ಯಾವುದೊಂದು ಖಾಲಿ ಡಬ್ಬ ಕಳಿಸಿರ್ತಾರೆ ಅಥವಾ ಒಳಗಡೆ ಏನೋ ಕಸ ತುಂಬ ಕಳಿಸಿರ್ತಾರೆ.
ಹೌದು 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 ಹ್ಮ್ ಹೌದು
ಅವ್ರು ಎಲ್ಲೋ ಹುಡುಗಿರು ಮಾತಾಡಿರ್ತಾರೆ, ಎಲ್ಲೋ ಕುತ್ಕೊಂಡು ಮಾತಾಡಿರ್ತಾರೆ. ನೆಕ್ಸ್ಟ್ ಅವ್ರ ಫೋನು ಟ್ರೇಸ್ ಆಗೋದೇ ಇಲ್ಲ. ಏನ್ ಮಾಡೋದು ಅವಾಗ?
ಹಾಂ ಸೊ ಅದು ಥರ್ಡ್ ಪಾರ್ಟಿ ಯಾವಾಗ ಇನ್ವಾಲ್ವ್ಮೆಂಟ್ ಆಗುತ್ತೆ ಅದು ನೋಡಿ ಮಾಡ್ತಾರೆ.
ಹಾಂ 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 ಹಾಂ
ಅಲ್ಲಿ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆಕ್ಟ್ ಬಂದ್ಬಿಡುತ್ತೆ. ಸೊ ನಾವು ಕಸ್ಟಮರ್ ಆಸ್ ಅನ್ ಕಂಪನಿಗೆ ಏನಾಗಿರುತ್ತೆ ಅಲ್ಲಿನ ಸೆಟ್ ಆಫ್ ರೂಲ್ಸ್ ಅಂಡ್ ಈಗ ನಮಗೆ ಡೇಟಾ ಪ್ರೈವಸಿ ಇದು ಲೀಡಿಂಗ್ ಬರ್ನಿಂಗ್ ಅಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಒಂದು ಪ್ರತಿಯೊಂದು ಡೇಟಾಸ್ಗಳು it is very important.
ಹ್ಮ್ ಹೌದು ಹೌದು ಹೌದು.
ಈಗ ಅದಕ್ಕೆ ಆದ ಒಂದು ಸಪ್ರೇಟ್ ಕಾನೂನು ಇದೆ. ಈಗ ನಾವೆಲ್ಲ ಕೊಡ್ತಾ ಇದ್ದೀವಿ, ಆಧಾರ್ ಕೊಡ್ತಾ ಇದೀವಿ, ಅಡ್ರೆಸ್ ಕೊಡ್ತಾ ಇದ್ದೀವಿ, ನಂಬರ್ಗಳು ಎಲ್ಲಿ ಹೋಗ್ತಾ ಇದೆ, ಡೀಟೇಲ್ಸ್ ಎಲ್ಲ ನಮ್ದೆಲ್ಲ ಜಾತಕ ಅವ್ರ ಹತ್ರ ಇರುತ್ತೆ.
ಹ್ಮ್ ಹೌದು, ಅವರು ಹಾಗೆ ಕೊಟ್ಟಿರ್ತಾರಲ್ವಾ? ಹಾ. ಹ್ಮ್
ಏನ್ ಮಾಡ್ತಾ ಇದ್ದಾರೆ ಈಗ ನಮ್ಮ ನಂಬರ್ ಹೊಡೆದ್ರೆ ಈಗ ನಮ್ಗೆ ಯಾರೋ ಏಜೆಂಟ್ಸ್ ಅಲ್ಲಿ ನಮಗೆ ಓ ಇವ್ರದ್ದು ಇಷ್ಟೇನಾ ಅಂತ ಅವರೇ ಸರ್ಟಿಫಿಕೇಟ್ ಕೊಡ್ತಾರೆ.
ಹ್ಮ್ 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 ಹೌದು, ಒಂದ್ ಒಂದ್ ಫೋನ್ ನಂಬರ್ ಹೊಡ್ಬಿಡ ಸಾಕು, ಎಲ್ಲ ಡೀಟೇಲ್ ಬಂದ್ಬಿಡುತ್ತೆ ಅಂತ.
ನಾವ್ ಇಷ್ಟು ವರ್ಷ ಹೌದು ಎಕ್ಸಾಕ್ಟ್ಲಿ.
ಹಾ.
ಸೊ ಅದಕ್ಕೆ ಈಗ ಏನು ಏನಾಗಿದೆ ಅಂತ ಈಗ ಅಪ್ಕಮಿಂಗ್ ಅಪ್ಡೇಟ್ ಅನ್ನು ಮಾಡಬೇಕು.
ಹ್ಮ್
ಈಗ ಗೌರ್ಮೆಂಟ್ ಸಹ ಸಾಕಷ್ಟು ನೆಸೆಸರಿ ತಗೊಂಡು ಮೀಟಿಂಗ್ ಮಾಡಿ ಈಗ ಅಫಿಷಿಯಲ್ ಆಗಿ ಒಂದು ಕಾನೂನು ಇದಕ್ಕೋಸ್ಕರ ಬಿಡುಗಡೆ ಮಾಡಬೇಕು ಅಂದ್ಬಿಟ್ಟು ಇಲ್ಲಿ ಚರ್ಚೆಯಲ್ಲಿದೆ.
ಹ್ಮ್
ಈಗ next coming years ಅಲ್ಲಿ cyber crimes, cyber datas ಒಳ್ಳೆಯ ಒಂದು ಒಂದು ಲೀಗಲ್ ಆಗಿ ನಮಗೆ ಒಂದು protection ಸಿಗುತ್ತೆ.
okay okay correct correct okay first ಏನಾದ್ರು ಒಂದು ಕಂಪ್ಲೇಂಟ್ ಕೊಟ್ಬಿಡಿ, ನಿಮ್ಗೆ ಏನಾದ್ರು ಕೆಟ್ಟದಾಗಿ ಮಾತಾಡೋದನ್ನ ಈ ನಂಬರ್ ತಗೊಂಡು ವಾಯ್ಸ್ ರೆಕಾರ್ಡ್ ಮಾಡ್ಕೊಂಡು ಕಂಪ್ಲೇಂಟ್ ಕೊಡಿ.
ಹೋಗಿ ಹೌದು ವಿತ್ ರೆಕಾರ್ಡಿಂಗ್ಸು ಏನು ಹೇಳ್ತಾರೆ ಮಾಡಬೇಕು.
ಹಾಂ.
ಆಮೇಲೆ ಕೋಡ್ ಆಫ್ ಕಂಡಕ್ಟ್ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾವತ್ತೂ ಅದು ಏನು ಮಾಡಬೇಕು ಅಂತ ಅಂದ್ರೆ ಒಂದು ಪರ್ಟಿಕ್ಯುಲರ್ ಅಲ್ಲಿ ನಿಮ್ಗೆ ಯಾವ ನಂಬರ್ ಬರುತ್ತೆ, ಆ ನಂಬರ್ ಅಲ್ಲಿ ಯಾರು ಮಾತಾಡ್ತಾರೆ ಅವ್ರು ಯಾರು ನಿಮಗೆ ಒರಿಜಿನಲ್ ನೇಮ್ ಅಂಡ್ ಅಡ್ರೆಸ್ ಆಗಲಿ ಡೀಟೇಲ್ಸ್ ಆಗಲಿ ಹೇಳೋದಿಲ್ಲ.
ಹ್ಮ್ ಹ್ಮ್ ಹೇಳೋದಿಲ್ಲ. ಹಾಂ.
ಸೊ ನೀವೇನು ಹೇಳ್ಬೇಕು, ನೀವು ಪೊಲೈಟ್ ಆಗಿರ್ಬೇಕು.
ಹ್ಮ್ ಡೀಟೇಲ್ಸ್ ತಗೋಬೇಕು.
ನಿಮ್ಮ ಒಂದು ಇದಾಗ್ಲಿ ಏನಾಗ್ಲಿ ಡೀಟೇಲ್ಸ್ ತಗೋಬೇಕು. ಬಟ್ ನೀವು ತಿಳ್ಕೊಳ್ಳಿ they are playing ನಿಮ್ಮ ಒಂದು ಹೆಸರಲ್ಲಿ ಅದೇನು ಮಾಡಬೇಕು ಅವ್ರು ಮಾಡ್ತಾ ಇರ್ತಾರೆ. But they are not the person, absolute person.
hmm correct.
When you when we go in file a complaint in the jurisdiction police station, ಅವಾಗ ಗೊತ್ತಾಗುತ್ತೆ ಅವ್ರು ಯಾರು ಅಲ್ಲಿ ಇದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳಲ್ಲ.
ಹ್ಮ್ ಹ್ಮ್
ಆಮೇಲೆ ಅವರೇ ಬರ್ತಾರೆ ಕಂಪನಿಯವ್ರನ್ನ, ನೀವು ನೀವು ಕೂತಿರೋ ಜಾಗದಲ್ಲಿ ಅವ್ರನ್ನೇ ಕರೆಸ್ಬಿಟ್ಟು ನೀವು ಮಾತಾಡ್ಬೋದು ಫಸ್ಟ್ ಇದು. ಆಮೇಲೆ then we talk about the what is the E M I payments ಇದೆ, ನೆಕ್ಸ್ಟ್ ಏನಿದೆ ಫರ್ದರ್ ಏನಿದೆ ನಮ್ದು, ನಾವು ಅದನ್ನು ನಾವು ಮಾತಾಡ್ಕೊಳ್ಳೋಕೆ ಒಂದು ಅವಕಾಶ ಇದೆ.
hmm hmm yes. ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್.
ಈಗ ಈ ಒಂದು ಮೀನ್ ವೈಲಲ್ಲಿ ಏನೇನಾಗಿದೆ ಇದನ್ನ ಕ್ವಶನ್ ಮಾಡೋದಕ್ಕೆ ಬರಬೇಕು.
ಹ್ಮ್
ಇದು ನಮ್ಗೇನೇನೋ ಈಗ ಎಷ್ಟೋ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಎಷ್ಟೋ ಜನ ಬಿ ಪಿ ಲೋ ಆಗ್ಬೋದು, ಎಷ್ಟೋ ಜನಕ್ಕೆ ಟ್ರಾಮಾಸ್ ಕ್ರಿಯೇಟ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
Will answer for this? That will be the question. So ಆ ಒಂದು ಜಾಗೃತಿಗೋಸ್ಕರ I would like to conclude this.
correct. So ಈ ಥರ ಒಂದು ಸೈಬರ್ ಕ್ರೈಮ್ ವಿಷಯಕ್ಕೆ ಬರುತ್ತೆ ಇದು ಅಲ್ವಾ? ಸೈಬರ್ ಕ್ರೈಮ್ ವಿಷಯ ಯಾರು ನಿಮಗೆ ಕೆಟ್ಟಾಗಿ ಫೈನಾನ್ಸ್ ವಿಷಯದವರನ್ನ ಮಾತಾಡ್ತು ಅಂತಂದರೆ ನೀವು ಫಸ್ಟು ಅದನ್ನು ಪೊಲೈಟಾಗಿ ನೀವು ಮಾತಾಡ್ಕೊಂಡು ಅವ್ರದ್ದು ಏನೇನು ಡೀಟೇಲ್ಸ್ ಬೇಕೆಲ್ಲ ಮಾತಾಡ್ಕೊಂಡು ಎಂಟು ಹತ್ತು ನಿಮಿಷ ಮಾತಾಡ್ಕೊಂಡು ಅದು ರೆಕಾರ್ಡ್ ಮಾಡ್ಕೊಂಡು ಸೇವ್ ಮಾಡಿ ಇಟ್ಕೊಂಬಿಡಿ.
ಹೌದು, ಸೈಬರ್ ಕ್ರೈಮ್ ಬರುತ್ತೆ,
ಕೆಲವೊಂದು ಫೋನ್ಗಳೇ ರೆಕಾರ್ಡ್ ಆಗ್ತಾ ಇರುತ್ತೆ ಅಂತ ಗೊತ್ತಿರುತ್ತೆ ಅವರಿಗೆ ಆ್ಯಕ್ಚುಲಿ. ಆ ಥರದ್ದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ಏನೋ ಒಂದು ಒಂದ್ಸಲ ಮಾಡಿದ್ರೆ ಮತ್ತೆ ಮತ್ತೆ ಅವ್ರು ಮಾಡ್ತಾ ಇರ್ತಾರೆ, ಒಂದ್ಸಲ ಅಲ್ಲ, ಅವ್ರು ಒಂಥರ ಸೈಕೋಗಳಾಗ್ಬಿಟ್ಟಿರ್ತಾರೆ. ಆ ಥರ ರೆಕಾರ್ಡ್ ಮಾಡಿ ಸೈಬರ್ ಸ್ಟೇಷನ್ಗೆ, ಪಕ್ಕದಲ್ಲಿರೋ ಸ್ಟೇಷನ್ಗೆ ನಿಮ್ಗೆ ಜುಡಿಸ್ಡಿಕ್ಷನ್ ಸಂಬಂಧಪಟ್ಟಂಗೆ ನೀವು ಫೈಲ್ ಮಾಡಿದ್ರೆ ನೆಕ್ಸ್ಟ್ ಒಬ್ಬರೆಲ್ಲ ಒಬ್ಬರು ಅವ್ರು ಕರೆಸ್ತಾರೆ, ಪೊಲೀಸ್ ಅವ್ರಿಗೆ ಕರೆಸಿ ಎಂಕ್ವೈರಿ ಮಾಡಿ.
ಹೌದು ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಸೊ ಕೊನೆಗೆ ಈ ಥರದ್ದೆಲ್ಲ ಮಾಡಬಾರ್ದು ಅಂತೀರಿ ಒಂದಲ್ಲ ಒಂದು ರೀತಿ ಅದು ಕಡಿಮೆ ಆಗ್ತಾ ಬರ್ಬೇಕು. ಈಗ so thank you so much Pradeep Solomon ಅವರಿಗೆ.
ಇದು wrightnews.